ನಮ್ಮಿಂದ ಕಳೆದುಹೋದ ಐತಿಹಾಸಿಕ ವೈಭವವನ್ನು ಮರಳಿ ಪಡೆಯುವ ಮೊದಲ ಹೆಜ್ಜೆ ರಾಮಮಂದಿರವಾಗಿದೆ ಎಂದು ಸಂಸದ ಅನಂತ್ ಕುಮಾರ್ ಹೆಗಡೆ ಹೇಳಿದರು. ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು.
ಕಳೆದ ಸಾವಿರಾರು ವರ್ಷಗಳಿಂದ ಹಿಂದೂ ಸಮಾಜದ ಮೇಲೆ ಆದ ದೌರ್ಜನ್ಯಕ್ಕೆ ಬದಲಾಗಿ ಸಮಾಜ ಎದ್ದು ನಿಂತಿದೆ. ನಮ್ಮಿಂದ ಕಳೆದುಹೋದ ಐತಿಹಾಸಿಕ ವೈಭವಗಳನ್ನ ಮರಳಿ ಪಡೆಯುವ ಮೊದಲ ಹೆಜ್ಜೆ ರಾಮ ಮಂದಿರವಾಗಿದೆ ಎಂದು ಸಂಸದ ಅನಂತ್ ಕುಮಾರ್ ಹೆಗಡೆ ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪರಂಪರೆ ಇತಿಹಾಸದ ಕಲ್ಪನೆ ಇಲ್ಲದವರಿಗೆ ಅದೊಂದು ಕಲ್ಲಿನ ಗೂಡು. ಯಾರಿಗೆ ದೇಶ, ಧರ್ಮ, ಸಂಸ್ಕೃತಿ, ಸಂಪ್ರದಾಯಗಳ ಪರಿಜ್ಞಾನವಿದೆ, ಆಳವಾದ ನಂಬಿಕೆ ಇದೆ, ಅಂತವರಿಗೆ ಇದೊಂದು ಭವ್ಯತೆಯ ಮಂದಿರವಾಗಿದೆ. ಹಿಂದೂ ಸಮಾಜ ವಾಪಸ್ ತನ್ನ ಸ್ವಂತ ಶಕ್ತಿಯಿಂದ ಎದ್ದು ನಿಲ್ಲುತ್ತಿದೆ ಎಂದರು.
ಪರಂಪರೆ, ಇತಿಹಾಸ ಇದರ ಕಲ್ಪನೆ ಇಲ್ಲದೆ ಇರತಕ್ಕಂಥವರಿಗೆ ಅದೊಂದು ಕಲ್ಲಿನ ಗೂಡು. ಆದರೆ ಯಾರಿಗೆ ಈ ದೇಶ, ಧರ್ಮ, ಸಂಸ್ಕೃತಿ, ಪರಂಪರೆ, ಇತಿಹಾಸ ಇದರ ಸಂಪೂರ್ಣ ಪರಿಜ್ಞಾನ ಇದೆ, ಆಳವಾಗಿರ್ತಕ್ಕಂಥ ನಂಬಿಕೆ ಇದೆ, ಇದೊಂದು ಭವ್ಯತೆಯ ಸಮಾರೋಪ ಇದು, ಸಮಾರೋಹ ಇದು. ಈ ಸಮಾಜ ವಾಪಸ್ ತನ್ನ ಸ್ವಂತ ಶಕ್ತಿಯ ಮೇಲೆ ಎದ್ದು ನಿಲ್ತಾ ಇದೆ, ಮೊದಲ ಹೆಜ್ಜೆಯನ್ನು ಇಟ್ಟಿದೆ. ಅದಕ್ಕೋಸ್ಕರ ಸಮಸ್ತ ಹಿಂದೂ ಸಮಾಜ ಅತ್ಯಂತ ಹೃದಯಪೂರ್ವಕವಾಗಿ ಆ ಕಾರ್ಯಕ್ರಮವನ್ನು ಸ್ವಾಗತಿಸ್ತಾ ಇದೆ. ಮನೆ ಮನೆಗಳಿಗೂ ಕೂಡ ಅಯೋಧ್ಯೆಯ ನಿಮಂತ್ರಣ ತಲುಪ್ತಾ ಇದೆ ಅಕ್ಷತೆಯೊಂದಿಗೆ. ಅವತ್ತು ಎಲ್ಲರೂ ಬಹುತೇಕ ಅಯೋಧ್ಯೆ ಹೋಗ್ಲಿಕ್ಕಾಗ್ಲಿಕ್ಕಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಾದರೂ ಕೂಡ ಅಯೋಧ್ಯೆಯನ್ನು ನೋಡಬೇಕು, ಅಯೋಧ್ಯೆಯ ದರ್ಶನ ಮಾಡಬೇಕು. ಇತಿಹಾಸದ ಪುಟಗಳಿಂದ ಮತ್ತೊಮ್ಮೆ ಪುನಃ ಜೀವಂತಿಕೆ ಹೇಗೆ ಮೈವೆತ್ತು ನಿಲ್ಲತ್ತೆ ಅದರ ಒಂದು ಅದ್ಭುತ ಉದಾಹರಣೆ ಅಯೋಧ್ಯೆಯ ರಾಮ ಮಂದಿರ.
ಸಮಸ್ತ ಹಿಂದೂ ಸಮಾಜ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಿದೆ. ಮನೆ ಮನೆಗೆ ತೆರಳಿ ಆಮಂತ್ರಣ ಪತ್ರಿಕೆ ನೀಡುತ್ತಿದ್ದೇವೆ. ರಾಮ ಮಂದಿರ ಉದ್ಘಾಟನೆಯಲ್ಲ, ಇದು ಹಿಂದೂ ಸಮಾಜದ ಸಾತ್ವಿಕ ಶಕ್ತಿಯ ಅನಾವರಣ. ರಾಮ ಮಂದಿರದ ಹೋರಾಟ ಐದುನೂರು ವರ್ಷಗಳಿಂದ ನಡೆಯುತ್ತಿದೆ. ಲಕ್ಷಾಂತರ ಜನರ ಬಲಿದಾನವಾಗಿದೆ. ಸಾಕಷ್ಟು ಹೋರಾಟಗಳು ನಡೆದಿದೆ. ಎಲ್ಲವನ್ನೂ ಹಿಂದೂ ಸಮಾಜ ಮೆಟ್ಟಿ ಎದ್ದು ನಿಂತಿದೆ. ಧರ್ಮ ಮತ್ತು ಸಂಸ್ಕೃತಿ ರಾಜಕೀಯಕ್ಕೆ ಮೀರಿದ್ದಾಗಿದೆ. ಎಲ್ಲ ರಾಮ ಭಕ್ತರಿಗೂ ಆಮಂತ್ರಣ ಪತ್ರಿಕೆ ನೀಡುತ್ತಿದ್ದೇವೆ. ನಿಜ ರಾಮ ಭಕ್ತರಾದರೆ ಬನ್ನಿ, ಡೊಂಬರಾಟದ ಮಾತುಗಳು ಬೇಡ ಎಂದು ಕಾಂಗ್ರೆಸ್ನವರ ಹೇಳಿಕೆಗೆ ತಿರುಗೇಟು ನೀಡಿದರು. ರಾಮ ಮಂದಿರ ಹಿಂದೂ ಸಮಾಜದ ಮಂದಿರ, ಯಾವುದೇ ಪಕ್ಷದ ಮಂದಿರವಲ್ಲ ಎಂದರು.
ಭವ್ಯ ಗೆಲುವು ದೊರಕಿದೆ. ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇಪ್ಪತ್ತೆರಡಕ್ಕೆ ರಾಮ ಮಂದಿರದ ಒಂದು ಔಪಚಾರಿಕ ಪೂಜೆ ಉದ್ಘಾಟನೆ ಅದಾಗಲಿಕ್ಕಿದೆ ಪ್ರಧಾನಮಂತ್ರಿಯವರಿಂದ. ಕಳೆದ ಸಾವಿರ ವರ್ಷಗಳಿಂದ ಹಿಂದೂ ಸಮಾಜದ ಮೇಲೆ ಅವ್ಯಾಹತವಾಗಿ ಆಗ್ತಾ ಇರತಕ್ಕಂಥ ಅನ್ಯಾಯ, ದೌರ್ಜನ್ಯ, ಅತ್ಯಾಚಾರಗಳು, ಇದಕ್ಕೆ ಬದಲಾಗಿ ಸಮಾಜ ಎದ್ದು ನಿಂತಿದೆ.
ನಮ್ಮಿಂದ ಕಳೆದು ಹೋಗಿರತಕ್ಕಂಥ ನಮ್ಮ ಎಲ್ಲ ಐತಿಹಾಸಿಕ ವೈಭವವನ್ನು ಪುನಃ ಮರಳಿ ಪಡೀತಕ್ಕಂಥ ಪ್ರಯತ್ನ, ಅದರ ಮೊದಲ ಹೆಜ್ಜೆ ರಾಮ ಮಂದಿರ.
Vismaya news, Sirsi.